ಎಲ್ಲರಿಗೂ ನಮಸ್ಕಾರ. RICC YouTube ಚಾನಲ್ಗೆ ಸ್ವಾಗತ. NABARD ಅಥವಾ National Bank for Agriculture and Rural Development ಇಲ್ಲಿ 108 ಆಫೀಸ್ ಅಟೆಂಡೆಂಟ್ ಹುದ್ದೆಗಳನ್ನು ಕರೆದಿದ್ದು, ವಿವರವಾಗಿ ತಿಳಿಯುವ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. National Bank for Agriculture and Rural Development ಅಂದರೆ NABARD, ಇಲ್ಲಿ ಆಫೀಸ್ ಅಟೆಂಡೆಂಟ್ ರಿಕ್ರೂಟ್ಮೆಂಟನ್ನು ಕಾಲ್ ಮಾಡಿದ್ದಾರೆ. 2024ರಲ್ಲಿ 108 ಪೋಸ್ಟ್ಗಳಿದ್ದಾವೆ ಒಟ್ಟು. ಇದು ಗ್ರೂಪ್ ಸಿ ಹುದ್ದೆಯಾಗಿದೆ. ವೆಬ್ಸೈಟಿಗೆ ಹೋಗಿ, ಅಂದರೆ ವೆಬ್ಸೈಟ್ ಯಾವುದು ಅಂದರೆ www.nabard.org. ಇಲ್ಲಿ ಹೋಗಿ ಆ ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. Starting date for online application payment of fee 2/10/2024ರಿಂದ last date 21/10/2024ರವರೆಗೂ ಇರುತ್ತೆ. Post name and vacancy details. ಇಲ್ಲಿ ಪೋಸ್ಟು ಗ್ರೂಪ್ ಸಿ ಆಗಿದ್ದು ಆಫೀಸ್ ಅಟೆಂಡೆಂಟ್ ಅಂತ ಇದು ಹುದ್ದೆ ಆಗಿರುತ್ತೆ. ಟೋಟಲ್ ವೇಕೆನ್ಸಿ 108. ಈ ಪೋಸ್ಟು ಆಲ್ ಓವರ್ ಇಂಡಿಯಾ ಇರುತ್ತದು. ಇಲ್ಲಿ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕೆ ಆನ್ಲೈನ್ ಫೀಸ್ ಇದಕ್ಕೆ 2ನೇ ತಾರೀಕು ಅಕ್ಟೋಬರಿಂದ ಸ್ಟಾರ್ಟ್ ಆಗುತ್ತೆ. 21ನೇ ತಾರೀಕು ಅಕ್ಟೋಬರ್ವರೆಗೂ ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ಆನ್ಲೈನ್ ಎಕ್ಸಾಮಿನೇಷನ್ ಇರುತ್ತೆ. ಇದನ್ನು 21 ನವಂಬರ್ ನಡೆಸ್ಬೋದು ಅಂತ ಅಪ್ರಾಕ್ಸಿಮೇಟ್ ಇರುತ್ತೆ. ಮುಂದೆ ಇಲ್ಲಿ number of vacancies and reservation ಯಾರ್ಯಾರಿಗೆ ಅಂತೇಳಿ ಕೊಟ್ಟಿದ್ದಾರೆ. ಪ್ರತಿಯೊಂದು ರಾಜ್ಯಗಳಲ್ಲಿ ಎಷ್ಟೆಷ್ಟು UR, SC, ST, OBC, EWS total post ಈ ಥರ ಕೊಟ್ಟಿದ್ದಾರೆ. ಎಲ್ಲ ಆಂಧ್ರ ಪ್ರದೇಶ, ಅರುಣಾಚಲ, ಬಿಹಾರ ಈ ಥರ ಎಲ್ಲ ರಾಜ್ಯಗಳ ಬಗ್ಗೆ ಇಷ್ಟೆಷ್ಟು ಪೋಸ್ಟ್ ಅಂತ ರಿಸರ್ವ್ ಮಾಡಿದ್ದಾರೆ. ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಒಟ್ಟು 8 ಪೋಸ್ಟ್ಗಳಿದ್ದಾವೆ. ಇಲ್ಲಿ ಟೋಟಲ್ 108 ಪೋಸ್ಟ್ಗಳಾಗುತ್ತೆ. ಇದಕ್ಕೆ eligibility criteria, education qualification as on 1 October 2024 ಇದ್ರ ಪ್ರಕಾರ SSLC ಅಥವಾ ಮೆಟ್ರಿಕ್ಯುಲೇಷನ್ ಪಾಸ್ ಆಗಿರಬೇಕು. ಇದು ಆ್ಯಸ್ ಆನ್ 1/10/2024ರಿಂದ 18ರಿಂದ 30 ವರ್ಷದ ಒಳಗಿನವರು ಇರಬೇಕಾಗತ್ತೆ. ಇದರಲ್ಲಿ 18ರಿಂದ 30 ವರ್ಷ ಎಲಿಜಿಬಲ್ ಇದ್ದರೂ ಕೂಡ ಕೆಲವರಿಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಇಲ್ಲಿ ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಇವರಿಗೆ 5 ವರ್ಷ ಇರುತ್ತೆ. OBC ಇವರಿಗೆ 3 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. PWBD ಅಂದರೆ persons with bench mark disability ಇವರಿಗೆ 10 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಎಕ್ಸ್ ಸರ್ವಿಸ್ ಮನ್ ಇವರಿಗೆ 15 ವರ್ಷ ಆರ್ಮಡ್ ಫೋರ್ಸಸ್ಸಲ್ಲಿ 15 ವರ್ಷ ಸರ್ವಿಸ್ ಮಾಡಿರಬೇಕು. ಇವರಿಗೆ ಏಜ್ ರಿಲ್ಯಾಕ್ಸೇಷನ್ 3 ವರ್ಷ ಇರುತ್ತೆ. ನಂತರ widows, divorced women, women judicially separated who are not remarried ಇವರಾಗಿರಬೇಕು. ಇಂಥವರಿಗೆ 10 ವರ್ಷ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಇಲ್ಲಿ ಸೆಲೆಕ್ಷನನ್ನು ಯಾವ ಥರ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ the selection will be done on the basis of online test as given below and language proficiency test, ಅಂದರೆ LPT. ಇದು ಸ್ಥಳೀಯ ಭಾಷೆ ಬಗ್ಗೆ ತಿಳ್ಕೊಂಡಿರ್ಬೇಕಾಗತ್ತೆ. ಇಲ್ಲಿ test of reasoning 30 question ಇರುತ್ತೆ, 30 ಮಾರ್ಕ್ಸ್ ಇರುತ್ತೆ. English language 30 question 30 marks ಇರುತ್ತೆ. General awareness 30 question 30 marks ಇರುತ್ತೆ. ಹಾಗೆಯೇ ನ್ಯೂಮೆರಿಕಲ್ ಎಬಿಲಿಟಿ ಇದು ಕೂಡ 30 ಕ್ವಶನ್ 30 ಮಾರ್ಕ್ಸ್ ಇರುತ್ತೆ. ಟೋಟಲ್ 120 ಕ್ವಶನ್ನು 120 ಮಾರ್ಕ್ಸ್ ಇರುತ್ತೆ. ಟೈಮಿಂಗ್ಸು 90 ಮಿನಿಟ್ಸ್ ಇರುತ್ತೆ. ಇಲ್ಲಿ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್, ಇದರಲ್ಲಿ ಸ್ಥಳೀಯ ಭಾಷೆ ಚೆನ್ನಾಗಿ ಬರಬೇಕು ಅಂಥವ್ರಿಗೆ ಪ್ರಿಫರೆನ್ಸ್ ಕೊಡ್ತಾರೆ. ಇಲ್ಲಿ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಎರಡರಲ್ಲೂ ಟೆಸ್ಟ್ ಎಕ್ಸಾಮ್ ಇರುತ್ತೆ. ಇದರಲ್ಲಿ ನೆಗೆಟಿವ್ ಮಾರ್ಕ್ಸ್ ಕೂಡ ಇರುತ್ತೆ. ಇಲ್ಲಿ ಕೆಟಗರಿ ಆಫ್ ಅಪ್ಲಿಕೆಂಟ್ಸ್ ಯಾವ ಥರ ಅಪ್ಲಿಕೇಶನ್ ಹಾಕಬೇಕಂದ್ರೆ ಅಪ್ಲಿಕೇಶನ್ ಫೀ, ಇಂಟಿಮೇಷನ್ ಚಾರ್ಜಸ್ಸು ಇಲ್ಲಿ ಎಕ್ಸ್ಟ್ರಾ ಇರುತ್ತೆ. ಇಲ್ಲಿ ಅಪ್ಲಿಕೇಶನ್ ಫೀ ಮತ್ತು ಇಂಟಿಮೇಷನ್ ಚಾರ್ಜಸ್ ಕೊಟ್ಟಿದ್ದಾರೆ. SC, ST, PWBD, EXS ಇವರಿಗೆ ಇಂಟಿಮೇಷನ್ ಚಾರ್ಜ್ ಓನ್ಲಿ 50 ರೂಪಾಯಿ ಮಾತ್ರ ಇರುತ್ತೆ. ಆಲ್ ಅದರ್ಸ್ ಬೇರೆ OBC, all others ಇವರಿಗೆಲ್ಲ 450 ಪ್ಲಸ್ ಇಂಟಿಮೇಷನ್ ಚಾರ್ಜಸ್ 50 ರೂಪಾಯಿ, ಟೋಟಲ್ 500 ರೂಪಾಯಿ ಫೀ ಕಟ್ಟಬೇಕಾಗತ್ತೆ. ಇಲ್ಲಿ ಪೇ ಸ್ಕೇಲು 17,270ರಿಂದ ಸ್ಟಾರ್ಟ್ ಆದರೆ ಟೋಟಲ್ ಅಪ್ರಾಕ್ಸಿಮೇಟ್ಲಿ 35,000ದವರೆಗೆ ಅವರಿಗೆ ಸ್ಯಾಲ್ರಿ ಸಿಗುತ್ತೆ. ಇಲ್ಲಿ how to apply: eligible applicants are required to apply online through website www.nabard.org. ಇಲ್ಲಿ ಹೋಗಿ ಈ ವೆಬ್ಸೈಟಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು. Application first application registration, application payment of application fee, photograph and signature scan and upload ಇವನ್ನೆಲ್ಲ ಮಾಡಬೇಕಾಗತ್ತೆ. Candidates can apply online only from 2nd October 2024 to 21 October 2024. ಇದರೊಳಗೆ ಅಪ್ಲಿಕೇಶನ್ ಹಾಕಬೇಕು. ಅಪ್ಲಿಕೇಶನ್ ಯಾವ ಥರ ಹಾಕಬೇಕು ಅಂತ ಹೇಳಿದರೆ www.nabard.org ಅಂತೇಳಿ ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕರಿಯರ್ ನೋಟಿಸಸ್ ಈ ಥರ ಬರುತ್ತೆ. ಇಲ್ಲಿ ಅದರ ಕೆಳಗಡೆ ಕ್ಲಿಕ್ here to continue, ಇದನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ recruitment to the post of office attendant Group C service 2024, ಇಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು. ಇಲ್ಲಿ ಅಡ್ವರ್ಟೈಸ್ಮೆಂಟು, ಕೋರಿಜೆಂಡಮ್ ಇವನ್ನೆಲ್ಲ ಪ್ರಿಂಟ್ ತಗೊಳ್ಳಿ. ಈ ಥರ ಅಪ್ಲೈ ಆನ್ಲೈನ್ ಅಂತ ಬಂದರೆ ಇಲ್ಲಿ ಬರುತ್ತೆ. ಇದನ್ನು ibps.in ಇಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕು. ಕ್ಲಿಕ್ here to registration ಅಂತ ಬರುತ್ತೆ. ಇದನ್ನು ಅಪ್ಲಿಕೇಶನ್ ಓಪನ್ ಮಾಡಿಕೊಂಡು ಅಪ್ಲಿಕೇಶನ್ ತುಂಬಬೇಕಾಗತ್ತೆ. ಇಲ್ಲಿವರೆಗೂ National Bank for Agriculture and Rural Development ಅಂದರೆ NABARD, ಇಲ್ಲಿ ಆಫೀಸ್ ಅಟೆಂಡೆಂಟ್ ಹುದ್ದೆಗಳಿಗೆ 108 post ಕಾಲ್ ಮಾಡಿದ್ದು. ಇದ್ರ ಬಗ್ಗೆ ವಿವರವಾಗಿ ತಿಳ್ಕೊಂಡಿದ್ದೀರಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.